ಸುಮನ್, ನನ್ಗೇನ್ ಮಾಡ್ಬೇಕು ಅಂತ ತೋಚ್ತಾನೆ ಇಲ್ಲ ಕಣೆ.
ಅಲ್ಲ ಕಣೆ, ಅವನು ನಿನ್ನ ಇಂಡೈರೆಕ್ಟ್ ಆಗಿ ಜಡಿಸ್ತಾರೆ ಅಂತ ನೋಡಿದ್ರೆ ಅವನ ಉದ್ದೇಶ ಬೇರೆ ಏನೋ ಇದೆ ಕಣೆ.
ಅಷ್ಟೇ ಅಲ್ಲ, ಮೊನ್ನೆ ನಮ್ ತಂದೆಗೆ ಹುಷಾರಿಲ್ಲ ಅಂತ ಮನೆಗೆ ಹೋಗಿದ್ದಾಗ ಅಲ್ಲೂ ಬಂದ್ ವಕ್ರಿಸ್ತು ಈ ಪಿಶಾಚಿ.
ಹೌದಾ? ನೀನ್ ಎಲ್ಲೇ ಹೋದ್ರು ಅವನು ನಿನ್ ಹಿಂದೆ ಹಿಂದೆ ಯಾಕೆ ಬರ್ತಾನೆ?
ಅವನ ಇಂಟೆನ್ಷನ್ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅವ್ನ್ ಬಂದ್ ಸ್ವಲ್ಪ ಹೊತ್ತಿಗೆ ನಮ್ಮ ಯಜಮಾನ್ರು ಬಂದ್ಬಿಟ್ರು.
ಹೌದಾ? ಅವ್ರಿಗೇನು ಅನುಮಾನ ಬರ್ಲಿಲ್ಲ ತಾನೆ?
ಬಂತು, ಆದ್ರೆ ಅದನ್ನ ಜಗದೀಶನೇ ಪರಿಹಾರ ಮಾಡ್ಬಿಟ್ಟ.
ಅದ್ಯಾಕೆ?
ನಾನಲ್ಲಿ ಹೋಗಿದ್ ನೋಡಿ ಅದ್ ನಮ್ ತಂದೆ ಮನೆ ಇರ್ಬೋದು ಅಂತ ಅನ್ಕೊಂಡ್ ಬಂದೆ ಅಂತ ಹೇಳಿ ವಿಕಾರವಾಗಿ ನಕ್ಕ. ಸರಿ, ನಮ್ಮ ಯಜಮಾನ್ರು ಅದನ್ನ ನಂಬಿಟ್ರು.
ನಾವು ತಿಳ್ಕೊಳ್ಳೋಕ್ಕಿಂತ ಅವನು ತುಂಬಾ ಕಿಲಾಡಿ ಕಣೆ.
ಅವನು ಚಾಪೆ ಕೆಳಗ್ ನುಗ್ಗಿದ್ರೆ ನಾನು ರಂಗೋಲಿ ಕೆಳಗ್ ನುಸುಳ್ಬೇಕು.
ನಾನು ಹೇಳಿದ ಕೆಲಸ ಏನ್ ಮಾಡಿದೆ? ಅವನು ಈ ಮನೆ ಬಿಟ್ರೇನೆ ನಿನಗೆ ನೆಮ್ಮದಿ.
ಅದಕ್ಕೆ ಯಾವ ಐಡಿಯಾನು ಹೊಳಿಲಿಲ್ಲ. ಆದ್ರೆ ಯೋಗ ಯೋಗ ಅಂತಾರಲ್ಲ, ಹಾಗೆ ಒಂದ್ ಒಳ್ಳೆ ಸಂದರ್ಭ ಕೂಡ ಬಂದಿದೆ.
ಏನೇ ಅದು?
ಈ ಸುಮನ್, ನಮ್ಮ ಯಜಮಾನ್ರಿಗೆ ಟ್ರಾನ್ಸ್ಫರ್ ವಿತ್ ಪ್ರಮೋಷನ್ ಮೈಸೂರ್ಗೆ.
ಕಂಗ್ರ್ಯಾಚುಲೇಷನ್. ರೋಗಿ ಬಯಸಿದ್ದು ಹಾಲನ್ನ, ಡಾಕ್ಟರ್ ಹೇಳಿದ್ದು ಹಾಲನ್ನ, ಇನ್ನೇನ್ ಭಯ?
ಆದ್ರೆ ನಮ್ಮ ಅತ್ತೆ ಮಾವ ಏನಾರು ಅನ್ಕೋತಾರೆ ಅಂತ.
ಅವ್ರು ಏನೇ ಅಂತಾರೆ?
ತಮ್ಮ ಮುದ್ದು ಮಗ ಕಣ್ಣೆದ್ರಲ್ಲೇ ಇರ್ಬೇಕು ಅಂತ ಅವ್ರ ಆಸೆ. ಸೊಸೆ ಬಂದ್ಬಿಟ್ಟು ಮಗನ್ನ ದೂರ ಮಾಡ್ಬಿಟ್ಲು ಅಂತ ಅನ್ಕೊಂಡ್ರೆ?
ನಿನ್ನ ಅತ್ತೆ ಮಾವ ಒಪ್ಸೋಕೆ ನೀನು ನಿಮ್ಮ ಯಜಮಾನ ತಯಾರು ಮಾಡ್ಬೇಕು. ಅದನ್ನ ನಾನೇನ್ ಹೇಳ್ಕೊಡ್ಬೇಕಾಗಿಲ್ಲಲ್ಲ.
ಕಮಾನ್ ಸುಮನ್.
Hi, good morning. ಏನೇ ಇನ್ನು ಹುಡುಗ ಆಗ್ತಾ ಇದೀಯಾ?
ಆಸೆ ಏನಿದೆ, ಏನ್ ಮಾಡ್ಲಿ? ಡಾಕ್ಟರ್ ಹೋಗುವಾಗೆಲ್ಲ ಹೊಟ್ಟೆ ಕಮ್ಮಿ ಮಾಡು, ಹೊಟ್ಟೆ ಕಮ್ಮಿ ಮಾಡು ಅಂತಾರೆ. ಪ್ರಯತ್ನ ಏನೋ ಮಾಡ್ತಾನೆ ಇದ್ದೀನಿ. ಅದ್ ಸರಿ, ನೀನ್ ನೋಡಿ ಎಷ್ಟು ದಿನ ಆಯ್ತಯ್ಯ?
ನಾನು ನಿನ್ನ ನೋಡ್ಬೇಕು ಅಂತ ನಿನ್ನ ಮನೆಗೆ ಬಂದೆ, ನೀನು ಬಾಂಬೆಗೆ ಹೋಗಿದ್ದೆ.
ಹಾ,
ಅದರಲ್ಲಿ ಗುರು ಮದುವೆಗೆ ನೀನು ಬರದೇ ಇರೋದು ನಿಜವಾಗ್ಲೂ ನನ್ನ ಬೇಜಾರು ಕಣೆ.
ಸಾರಿ ವೆಂಕು, ಬಾಂಬೆಲಿ ಒಂದು ಅರ್ಜೆಂಟ್ ಕೆಲಸದಲ್ಲಿ ಹೆಲ್ಡಪ್ ಆಗ್ಬಿಟ್ಟೆ. ನಾವು ಕಾಲೇಜ್ ಡೇಸಲ್ಲಿ ಅಲಿಯದೇವ್ರ ನಾಟಕ ಹಾಕಿದ್ವಲ್ಲ, ಆಗ ನೀನು ಬೀಗನಾಗಿ ತುಂಬಾ ಗತ್ತಾಗಿ ಆಕ್ಟ್ ಮಾಡಿದೆ. ರಿಯಲ್ ಲೈಫಲ್ಲಿ ನೀನು ಬೀಗನಾಗಿ ಹೇಗೆ ಇರ್ತಿ ಅಂತ ನೋಡ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೆ. ಆ ಅದೃಷ್ಟ ನಂಗೆ ಇರ್ಲಿಲ್ಲ. ಅದ್ ಸರಿ, ಹೊಸ ದಂಪತಿಗಳು ಹೇಗಿದ್ದಾರೆ ಹೇಳು.
ವಯಸ್ಸಿನ ಹುಡುಗರು ಹೇಗಿದ್ದಾರೆ ಅಂತ ಕೇಳ್ತೀಯಲ್ಲ, ಎಲ್ಲಿದ್ದಾರೆ ಅಂತ ಕೇಳು.
ನೀನು ವಕೀಲ, ನಿನ್ನ ಹಾಗೆ ಮಾತಾಡಕ್ ನಂಗೆ ಬರಲ್ಲ. ನಂಗೆ ತೋಚದಾಗ ನಾನು ಕೇಳಿದ್ದೀನಿ.
ಜೋಡಿ ಹಕ್ಕಿಯಾಗಿ ಸಂತೋಷವಾಗಿ ಆಕಾಶದಲ್ಲಿ ಹಾರಾಡ್ತಾ ಇದ್ದಾರೆ.
ಅದು ಸರಿ, ಅಲ್ಲಿ ನಿನ್ನ ಆಡಿಯೋ ಇಂಟರಪ್ಷನ್ ಏನು ಇಲ್ಲ ತಾನೆ?
ಎಲ್ಲಾದ್ರೂ ಉಂಟೆ? ಸಾರಿ ಫಾರ್ the interruption ಬೋರ್ಡೇ ಇಲ್ವಲ್ಲ.
ಹಾಗಲ್ಲಯ್ಯ, ನೀನ್ ಯಾವಾಗಲೂ ವಟ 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 ಮಾತಾಡ್ತಾ ಇರ್ತಿ, ಎಲ್ಲಿ ಹುಡುಗರನ್ನ ಬೋರ್ ಮಾಡಿದ್ಯೋ ಅಂತ ಕೇಳಿದೆ.
ನೋಡಯ್ಯ, ನಾನು ಏನೇ ಮಾತಾಡ್ಬೇಕಾದ್ರೂ ಲಾ ಪಾಯಿಂಟ್ ನ ಹುಡುಕಿ ನೋಡೇ ಮಾತಾಡೋದು.
ಹಾ, ನಿನ್ ಲಾ ಪಾಯಿಂಟ್ ಮಾತಾಡಿ ಆಯ್ತಲ್ಲ, ಈಗ ನನ್ನ ಬಿಸ್ನೆಸ್ ಪಾಯಿಂಟ್ ಮಾತಾಡ್ತೀನಿ. ನಮ್ ಹುಡುಗ ಗುರು ಟ್ರಾನ್ಸ್ಫರ್ ಬಗ್ಗೆ ನೀನ್ ಏನ್ ಯೋಚನೆ ಮಾಡಿದಿ ಹೇಳು?
ಟ್ರಾನ್ಸ್ಫರಾ?
ಯಾಕೆ ಗುರು ನಿಂಗೆ ಹೇಳಿಲ್ವಾ?
ಇಲ್ವಲ್ಲ?
ನಿನ್ ಮಗನ್ನ ಪ್ರಮೋಷನ್ ಮೇಲೆ ಮೈಸೂರು ಬ್ರಾಂಚ್ಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ.
ಯಾಕೋ?
ನೋಡು, ಅವರಿಬ್ರು ಹೊಸದಾಗಿ ಮದುವೆ ಆಗಿರೋರು, ಗಂಡ ಹೆಂಡತಿ ಸಪರೇಟ್ ಆಗಿ ಸುಖವಾಗಿ ಸಂತೋಷವಾಗಿ ಇರಬೇಕು ಅಂತ ಆಸೆ ಪಡೋದು ಸಹಜ. ಅದಕ್ಕೋಸ್ಕರ ಈ ಪ್ರಮೋಷನ್ ಅವರ ವೆಡ್ಡಿಂಗಿಗೆ ನನ್ನ ಪ್ರೆಸೆಂಟೇಶನ್.
ಅದ್ಭುತವಾಗಿದೆ ಕಣಯ್ಯ.
ಹಾ,
ಅವನ ಲೈಫ್ಗೆ ಒಂದು ಒಳ್ಳೆ ತಿರುವು ಕೊಡ್ತಾ ಇದೀಯ.
ಹಾಗಾದ್ರೆ ನಿಂದೇನು ಅಬ್ಜೆಕ್ಷನ್ ಇಲ್ಲ ತಾನೆ? ಸದ್ಯ ಎಲ್ಲಿ ಗೊಣಗಾಡ್ಕೊಂಡು ನೀನ್ ಸಾಯ್ತೀಯೋ ಅಂತ ಹೆದರ್ಕೊಂಡಿದ್ದೆ.
ನೀನ್ ಈ ತರ ಕೂಗಾಡೋ ಪ್ರಮೇಯನೇ ಇಲ್ಲ ಕಣೆ. ಏನ್ ನಿನ್ನ ಮಗ ಯುದ್ಧಕ್ಕೆ ಹೋಗ್ತಾ ಇದ್ದಾನೆ? ಏನೋ ಆಫ್ಟರ್ ಆಲ್ ಒಂದ್ 2 ವರ್ಷ ಮೈಸೂರಲ್ಲಿ ಇರ್ತಾನಪ್ಪ, ಬೆಂಗಳೂರು ಬಂದೇ ಬರ್ತಾನೆ.
ಏನ್ರಿ 2 ವರ್ಷನ 2 ದಿನ ಅಂತ ತಿಳ್ಕೊಂಡಿದ್ದೀರಾ? ಅಷ್ಟರಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ನಾನೇ ಕೊಟ್ಟು ಕಟ್ಬೋದು.
ಅಮ್ಮ, ಅಪಶಕನ ನುಡಿಬೇಡಮ್ಮ.
ಗುರು, ನಿನ್ಗಿಲ್ಲೇನೋ ಕಮ್ಮಿ ಆಗಿರೋದು. ನೀನ್ ಕೆಲ್ಸ ಮಾಡ್ದಲೆ ಮನೆಗಿದ್ರು ರಾಜ್ಕುಮಾರನ್ ತರ ಇರ್ಬೋದು. ಅಷ್ಟು ಆಸ್ತಿ ಮಾಡಿಟ್ಟಿದ್ದಾರೆ ನಿಮ್ಮಪ್ಪ. ನೋಡೋ, ನೀನ್ ನನ್ ಕಣ್ ಮುಂದೆ ಇದ್ರೇನೆ ನನಗ್ ನೆಮ್ಮದಿ ಸಂತೋಷ ಇಲ್ಲ.
ಬಾಗಿ ಒಂದ್ ಕೆಲಸ ಮಾಡು, ಈ ನಿನ್ನ ಮುದ್ದು ಮಗನ್ನ ದೇವ್ರ ಕೋಣೆಯಲ್ಲಿಟ್ಟು ಬೀಗ ಹಾಕ್ಬಿಡು.
ಏನು
ಪ್ರತಿ ದಿವಸ ಹಣ್ಣು ಕಾಯಿ ಹೂವು ಇಟ್ಟು ಪೂಜೆ ಮಾಡು. ಆವಾಗ ನಿನ್ನ ಮುದ್ದು ಮಗ ಉದ್ಧಾರ ಆಗ್ತಾನೆ.
ರೀ, ನಾನ್ ಏನ್ ಮಾತಾಡಿದ್ರು ನಿಮ್ಗೆ ತಮಾಷೆನೇ ಕಣ್ರಿ.
ಹೌದೇ? ಮತ್ತೆ ನಮ್ಮ ಗುರುಗೆ ಪ್ರಮೋಷನ್ ಸಿಕ್ಕಿ ಮೈಸೂರು ಟ್ರಾನ್ಸ್ಫರ್ ಆಗಿದೆ. ಅವನಿಗೆ ನೀನು ಕೆಲಸದಲ್ಲಿ ಚೆನ್ನಾಗಿ ಮುಂದುವರಿಲಪ್ಪ ಅಂತ ಆಶೀರ್ವಾದ ಮಾಡಿ ಕಳಿಸೋದು ಬಿಟ್ಬಿಟ್ಟು ಇದೇನೇ ಹುಚ್ಚುಚ್ಚ ಮಾತಾಡ್ತಿದ್ಯಾ?
ಅಮ್ಮ, ನಾನು ವಾರಕ್ಕೆ ಒಂದ್ಸಲನಾದ್ರೂ ಮನೆಗೆ ಬರ್ತಾನೆ ಇರ್ತೀನಿ. ಅದು ನಿಮಗೆ ಕಷ್ಟ ಆದ್ರೆ ನೀವಿಬ್ರು ನನ್ನ ಜೊತೆಲೆ ಮೈಸೂರಿಗೆ ಬಂದಿದ್ಬಿಡಿ. ಈ ಮನೆನ ಯಾರಿಗಾದ್ರೂ 2 ವರ್ಷ ಬಾಡಿಗೆ ಕೊಟ್ರಾಯ್ತು.
ಅಯ್ಯಯ್ಯೋ, ಇರೋ ಊರ್ ಬಿಟ್ಟು ಸ್ವಂತ ಮನೆ ಬಿಟ್ಟು ಅದು ಬೇರೆ ಊರ್ನಲ್ಲಿ ಬಾಡಿಗೆ ಮನೆಗಿರದ? ಹೇ ಗುರು, ಇದೆಲ್ಲ ನನ್ಗೆ ಸ್ವಲ್ಪ ಇಷ್ಟ ಆಗಲ್ಲ ಕಣೋ.
ಬಾಗಿ, ನೀನ್ ಈ ರೀತಿ ಹಠ ಹಿಡಿದ್ರೆ ನಮ್ಮ ಗುರು ಅವನ ಜೀವನದಲ್ಲಿ ಏನು ಸಾಧನೆ ಮಾಡೋಕ್ಕಾಗೋದಿಲ್ಲ. ನಾವು ಮಾತು ಹೇಳ, ಇವನ ವಯಸ್ಸಿನಲ್ಲಿ ನಾನು ನಮ್ಮ ಅಮ್ಮನ ಮುಂದೆ ಕೂತ್ಕೊಂಡಿದ್ದಿದ್ರೆ ಇಷ್ಟೆಲ್ಲ ಆಸ್ತಿನ ಸಂಪಾದನೆ ಮಾಡೋಕ್ ಆಗ್ತಿತ್ತೇನೆ? ನಾನು ನಿನ್ನ ಮದುವೆ ಮಾಡ್ಕೊಂಡ 3 ವರ್ಷ ನಿನ್ನನ್ನು ಬಿಟ್ಟು ಪಟ್ಟಣಕ್ಕೆ ಹೋಗಿ LLB ಓದ್ನ, ಅಕಸ್ಮಾತ್ ಅವಾಗ ನೀನ್ ಏನಾದ್ರೂ ನನ್ನ ಎದುರಿಗೆ ನೀವು ಇರ್ಬೇಕಾಗಿತ್ತು ಅಂತ ಹಠ ಮಾಡಿದ್ದಿದ್ರೆ ನೀನು ಬೆರಣಿ ತಟ್ಕೊಂಡು ಹಳ್ಳಿನಲ್ಲಿ ಉಫ್ ಉಫ್ ಅಂತ ಸೌದೆ ಒಲೆ ಓದ್ತಾ ಕಣ್ಣನ್ನು ಇಷ್ಟಿಷ್ಟಪ್ಪ ಕೆಂಪಗೆ ಮಾಡ್ಕೊಂಡು ಬಿದ್ದಿರ್ಬೇಕಾಗಿತ್ತು.
ಅದು ಆಗಿನ ಕಾಲದ ಮಾತು. 25 ವರ್ಷ ಹಿಂದಿನ ಪುರಾಣನ ಈಗ ಯಾಕ್ರಿ ತೆಗ್ದಿದ್ದೀರಾ?
ಭಾಗಿ, ಒಂದ್ ಮಾತು ಹೇಳ್ತೇನೆ ಕೇಳು. ಮೈಸೂರಲ್ಲಿ ಸಮುದ್ರದ ಆಚೆ ಇದೆಯೇನೆ? 1500 ಕಿಲೋಮೀಟರ್, 150 ಕಿಲೋಮೀಟರ್ ಅಪ್ಪ. ಸೂರ್ಯ ಹುಟ್ಟುತ್ತಿದ್ದಂಗೆ ಹೊರಟು ಬಿಟ್ರೆ ತಿಂಡಿ ಟೈಮ್ಗೆ ಮನೆಗೆ ಹೊರಟೋಗ್ಬಿಡ್ಬೋದು. 3 ವರ್ಷ ಸತತವಾಗಿ ಗಂಡನ್ನ ಬಿಟ್ಟಿದ್ದ ನೀನು ಆಫ್ಟರ್ ಆಲ್ 2 ವರ್ಷ ಮಗನ ಬಿಟ್ಟಿರೋದಕ್ಕಾಗಲ್ವೇನೆ ನಿನ್ಗೆ? ಆಗ್ಲಿ ಬಿಡು, ನಾನು ಒಂದು ತೀರ್ಮಾನಕ್ಕೆ ಬಂದ್ಬಿಟ್ಟೆ ಕಣೆ. ನನಗೆ ವಯಸ್ಸಾಗದೇ ಇದ್ರು ತಲೆ ಬೆಳಗಾಗೋಯ್ತು, ಎಲ್ರು ವಯಸ್ಸಾಯ್ತು ಅಂತಾರೆ. ನನಗೂ ಬೆಳಗಿನಿಂದ ಸಂಜೆವರೆಗೆ ಕೊಲೆ, ಸುಲಿಗೆ, ದರೋಡೆ, ಡೈವರ್ಸ್ ಕೇಸು, ಲವ್ ಮಾಡಿ ಕೈ ಬಿಟ್ಟು ಹೋದವ್ರ ಕೇಸು, ಇದನ್ನೆಲ್ಲ ಹ್ಯಾಂಡಲ್ ಮಾಡ್ಬೇಕಾದ್ರೆ ನಾನು ಲಾ ಪಾಯಿಂಟ್ ಹುಡುಕಿ ಕೋರ್ಟ್ನಲ್ಲಿ ವಾಸಿ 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 ಎಷ್ಟೋ ಜನಗಳಿಂದ ನಾನು ನಿಷ್ಠುರವಾಗ್ಬಿಟ್ಟಿದ್ದೀನಿ ಕಣೆ. ಮಗನ ಮನೆ ಸೇರ್ಬಿಡ್ತೀನಿ, ಸೊಸೆ ಕೈಲಿ ಪುಷ್ಕಳವಾಗಿ 2 ಹೊತ್ತು ಊಟ ಮಾಡ್ಕೊಂಡಿದ್ದು ಬಿಡ್ತೀನಿ. ಪ್ರತಿ ದಿವಸ ನಿನ್ನ ಜೊತೆ ಜಗಳ ಆಡೋದಕ್ಕೆ ಸಿದ್ಧವಾಗ್ಬಿಡ್ತೀನಿ. ಆಮೇಲೆ ನಮ್ಗೆ ಮಕ್ಕಳಾದ ಮೇಲೆ, ಮೊಮ್ಮಕ್ಕಳಾದ ಮೇಲೆ ಆ ಮಕ್ಕಳನ್ನ ಸಂತೋಷವಾಗಿ ಆಡಿಸ್ಕೊಂಡು ಹಾಡಿಸ್ಕೊಂಡು ರಾಮಕೃಷ್ಣ ಅಂತ ಹಾಯಾ ಕಾಲ ಕಳೆದ್ಬಿಡ್ತೀನಿ ಕಣೆ. ಏನಂತೀಯ?
ಹ್ಞೂನ್ರಿ, ನಾನ್ ನಿಮ್ಗೆ ಏನೇ ಹೇಳಿದ್ರು ನಾನ್ ಜಗಳ ಮಾಡ್ದಾಗೆ ಇರುತ್ತೆ ರೀ. ನಾ ಮದುವೆ ಆಗಿ ಇಷ್ಟು ವರ್ಷ ಆಯ್ತಲ್ಲ, ನನ್ನ ಮಾತು ಯಾವ್ದು ತಗೊಂಡಿದ್ದೀರಾ? ನಾನ್ ಏನ್ ಹೇಳಿದ್ರು ಕೊಕ್ಕಿ ಹಾಕ್ತೀರಾ. ನನಗೆ ಯಾಕೆ ಬೇಕ್ರಿ ಉಸಬರಿ? ಅಪ್ಪ ಮಗ ಏನಾದ್ರೂ ಮಾಡ್ಕೊಳ್ಳಿ,
ನನಗ್ಯಾಕೆ ಬೇಕು ನನಗ್ಯಾಕೆ ಬೇಕು ಅಂತ ಎಲ್ಲ ವಿಷಯನೂ ನನ್ನ ತಲೆ ಮೇಲೆ ಹಾಕ್ಬಿಡ್ತೀಯ ನೀನು. ಸರಿ, ಈ ವಿಷಯದಲ್ಲಿ ನಿನ್ನ ಅಭಿಪ್ರಾಯ ಏನ್ ಹೇಳು?
ಏನಾದ್ರೂ ಮಾಡ್ಕೊಳ್ರಿ, ನಾನು ಏನು ಕೇಳ್ಬೇಡಿ.
ಅಮ್ಮ, ಯಾವುದೇ ವಿಷಯ ತಗೋ, ನೀನ್ ಅಡ್ಡಗೋಡೆ ಮೇಲೆ ದೀಪ ಇಟ್ಟ ಹಾಗೆ ಮಾತಾಡ್ತೀಯ. ನೀನ್ ಅರ್ಧ ಮನಸ್ಸಿಂದ ಕಳಿಸಿದ್ರೆ ನಾನು ಅಲ್ಲಿ ನೆಮ್ಮದಿಯಿಂದ ಇರ್ತೀನ? ನಾನು ಹೋಗಲ್ಲ ಬಿಡು.
ಗುರು, ಜಗತ್ನಲ್ಲಿ ಎಲ್ಲಾ ತಾಯಿಂದ್ರು ಮಗ ಕೆಲಸದಲ್ಲಿ ಮುಂದುವರಿಲಿ ಅಂತಾರೆ. ಈ ನಿನ್ನ ತಾಯಿ ಇಲ್ಲ, ನನ್ನ ಮಗ ಇದ್ದಲ್ಲೇ ಇರಬೇಕು ಅಂತಾಳೆ. ಆಹಾ, ಎಂತ ಮಹಾತಾಯಿನೇ ನೀನು.
ಏನ್ರಿ ನಿಮ್ ಮಾತಿನ ಅರ್ಥ? ಅಂದ್ರೆ ಗುರು ಜೀವನದಲ್ಲಿ ಮುಂದೆ ಬರಬಾರ್ದು ಅಂತ ಹೇಳ್ತಾ ಇದ್ದೀನಿ ಅಂತನಾ? ರೀ, ನಿಮಗ್ ನಾನು ಏನ್ ಮಾಡ್ತೀನಿ ಗೊತ್ತಾ? ಬಂದು ತೆಗಿತೀನಿ.
ಗುರು, ಅಮ್ಮನ ಅಪ್ಪಣೆ ಆಯ್ತಪ್ಪ.
ಇದರ ಅರ್ಥ ಏನ್ ಡ್ಯಾಡಿ?
ಗೊತ್ತಿಲ್ಲ ನಿನಗೆ? ನಿಮ್ಮಮ್ಮ ಯಾವ ವಿಷಯನೂ ನೇರವಾಗಿ ಮಾತಾಡೋದಿಲ್ಲ ಕಣ, ಹೇಳೋದ್ರಲ್ಲೇನೆ ಒಂದು ಸಿಂಬಾಲಿಕ್ ಇಟ್ಟಿರ್ತಾಳೆ. ರೈಟ್?
ರೈಟ್.
ಇನ್ಮೇಲೆ ನಿನ್ನ ಜೀವನ ಬ್ರೈಟ್.
ಈ ಮಾತಂಗ ಅದೇನ್ ಪೇಪರ್ ಹುಚ್ಚೋ ಏನೋ. ಶುಕ್ರವಾರ ಭಾನುವಾರ ಬಂತು ಅಂದ್ರೆ ಕೈ ಪೇಪರೇ ಸಿಗಲ್ಲ. ಇವ್ ನಮ್ಮನೆ ಕೆಲ್ಸಕ್ಕೆ ಸೇರೋದಕ್ಕಿಂತ ಯಾವ್ದಾದ್ರು ಸಿನಿಮಾ ಕಂಪ್ನಿ ಸೇರಿದಿದ್ರೆ ಚೆನ್ನಾಗಿರ್ತಿತ್ತು. ಮಾಧವ್, ಬಾರ ಇಲ್ಲಿ.
ಬಂದೆ. ಆ ಚಿಕ್ಕಮ್ಮನ ಕರೆದ್ರ?
ಸುಮನ್ ಫೋಟೋ ನಿನ್ ಕೈ ಹೇಗ್ ಬಂತು?
ಚಿಕ್ಕಮ್ಮನರೇ, ಅದು ಅದು
ಏನ್ ಅದು ಅದು ಅಂತ ರಾಗ ಹೇಳಿದ್ಯಾ? ಸರಿಯಾಗಿ ಹೇಳು.
ಅಮ್ಮನವ್ರೆ, ಅವ್ರು ನೋಡಕ್ ತುಂಬಾ ಚೆನ್ನಾಗಿದ್ದಾರೆ. ಅದಕ್ಕೆ ನಿಮ್ ಪುಸ್ತಕದಲ್ಲಿ ಫೋಟೋ ತೆಗೆದಿಟ್ಕೊಂಡೆ ಅಮ್ಮವ್ರೆ.
ಅದಕ್ಕೆ
ಆದ್ರೂ ಅವ್ರಿಗೆ ನನ್ ಕಂಡ್ರೆ ಬಹಳ ಪ್ರಾಣ.
ನೀನ್ ಆಡೋ ಮಂಗಾಟ ನೋಡಿ ಅವಳಿಗೂ ನಿನ್ನ ಸ್ವಲ್ಪ ಆಟ ಆಡ್ಸೋಣ ಅನ್ಸಿರ್ಬೋದು. ಅದನ್ನ ನೀನ್ ತಪ್ಪು ತಿಳ್ಕೊಂಡಿದ್ಯಾ ಅಷ್ಟೇ.
ಇಲ್ಲ ಮರೆ, ಅವ್ರು ನೋಡಿದ್ರೆ ಅಂತರು ಅಂತ ನನ್ಗೆ ಅನ್ಸಲ್ಲ.
ಈ ಫೋಟೋ ಅತ್ತೆ ಅಥವಾ ಮಾವನ್ ಕೈಗೆ ಸಿಕ್ಕಿದ್ರೆ ಅಷ್ಟೇ, ತಕ್ಷಣ ನಿನ್ ಮನೆ ಬಿಟ್ಟು ಓಡಿಸ್ತಾರೆ.
ಅಯ್ಯೋ, ಅವ್ರಿಗೆ ಗೊತ್ತಿಲ್ಲ, ನೀವು ಅವ್ರಿಗೆ ಹೇಳ್ಬೇಡಿ. ಆದ್ರೆ ಫೋಟೋ ಮಾತ್ರ ನನಗೆ ಕೊಟ್ಬಿಡಿ.
ಈ ಫೋಟೋ ನಿನ್ನ ಹತ್ರ ಇರೋ ಡೇಂಜರು, ನನ್ನ ಹತ್ರನೇ ಇರ್ಲಿ.
ಇಲ್ಲ ಅಮ್ಮನವ್ರೆ, ನಿಮ್ಮ ನಾನು ಯಾರಿಗೂ ತೋರ್ಸಲ್ಲ. ಸೀಕ್ರೆಟ್ ಆಗಿ ಸೂಟ್ ಕೇಸ್ ಮಾಡ್ಕಿಟ್ಟಿದ್ದೀನಿ. ನಾನು ನೋಡ್ಬೇಕು ಅಂದ್ರೆ ಬಾಗಿಲೆಲ್ಲ ಬಂದ್ ಮಾಡ್ಕೊಂಡು ಒಬ್ಬನೇ ನೋಡ್ಕೊತೀನಿ, ಆಯ್ತಾ?
ನೀನು ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ, ತಗೋ ಇಟ್ಕೋ.
ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕದ ಚೆಲುವೆ.
ಅಂಕಲ್, ಅಂಕಲ್, ಓ ಮಿಸ್ಟರ್ ಜಗದೀಶ್, ಬನ್ನಿ ಬನ್ನಿ ಕೂತ್ಕೊಳ್ಳಿ. ಹಲೋ ಮಿಸ್ಟರ್ ಗುರು, ಡ್ಯಾಡಿ ನೋಡಕ್ ಬಂದ್ರ?
ಹಾ.
ಒಂದ್ ಯಾವ್ದೋ ಇಂಪಾರ್ಟೆಂಟ್ ಕೇಸ್ ಇದೆ ಅಂತ ಅವ್ರು ಬೇಗ ಹೊರಟೋದ್ರು.
ಓ ಅಂಕಲ್ ದಿನ ಬೆಳಗ್ಗೆ ನಮ್ಮನೆಗೆ ಟಿಫನ್ ಬಂದ್ಬಿಡು ಅಂತ ಹೇಳಿದ್ರು. ಮೊದ್ಲೇ ಹಿರಿಯರು, ಅವ್ರ ಮನಸ್ಸಿಗೆ ಯಾಕೆ ನೋವು ಮಾಡೋದು ಅಂತ ಹೇಳಿ ಸೀದಾ ನಿಮ್ಮನೆಗೆ ಬಂದ್ಬಿಟ್ಟೆ. ಬಟ್ ಈಗ ನೋಡಿದ್ರೆ ಅವರೇ ಇಲ್ಲ.
ಅಂದ್ರೆ ನಮ್ ಜೊತೆ ಟಿಫನ್ ಮಾಡ್ಬಾರ್ದು ಅಂತನಾ?
ಛೇ ಛೇ, ಹಾಗೇನಿಲ್ಲ. ಯೂಶಲಿ ನಾ ಬೇರೆಯವ್ರ ಮನೇಲಿ ಆ ರೀತಿ ಟಿಫನ್ ಮಾಡೋದಿಲ್ಲ. ಬಟ್ ಯಾಕೋ ಏನೋ ನಿಮ್ಮನೆ ಮಾತ್ರ ನನಗೆ ಬೇರೆಯವ್ರ ಮನೆ ಅಂತ ಹೇಳಿ ಅನ್ನಿಸ್ತಾನೆ ಇಲ್ಲ.
ನೀವಿಟ್ಟಿರೋ ವಿಶ್ವಾಸಕ್ಕೆ ತುಂಬಾ thanks.
Sir sir sir, tiffin ready.
ನೀವು ಆಫೀಸ್ನಲ್ಲಿ ಇರೋದಕ್ಕಿಂತ ಟೂರ್ನಲ್ಲಿ ಇರೋದೇ ಜಾಸ್ತಿ ಅಲ್ವಾ?
ಏನ್ ಮಾಡೋಕ್ಕಾಗುತ್ತೆ ಮಿಸ್ಟರ್ ಗುರು, ನನ್ನ ಜಾಬೇ ಹಾಗೆ.
ನಾಲ್ಕು ಕಡೆ ಸುತ್ತಾಡೋದ್ರಿಂದ ಜೀವನದಲ್ಲಿ ಬೇರೆ ಬೇರೆ ಆದಂತಹ ಅನುಭವಗಳು ಬೇಕಾದಷ್ಟಾಗುತ್ತಲ್ವಾ?
ಖಂಡಿತ, ಜೊತೆಗೆ ಎಷ್ಟೋ ಆಗ್ಬಾರದ ಅನುಭವಗಳು ಆಗುತ್ತೆ ನೋಡಿ.
ಪರಿಸ್ಥಿತಿ ಹಾಗೆ ಬಂದಾಗ ಅದನ್ನ ಅನುಭವಿಸ್ಲೇಬೇಕು, ಅದು ಅನಿವಾರ್ಯ.
ಒಂದ್ ರೀತಿಲಿ ಎಲ್ಲ ನಾವೇ ಕ್ರಿಯೇಟ್ ಮಾಡ್ಕೊಳ್ಳೋದು ನೋಡಿ.
ಈಗ ನೀವು ಕ್ರಿಯೇಟ್ ಮಾಡ್ಕೊಂಡಿದ್ದೀರಲ್ಲ.
ನಾನಾ?
ಹೌದು, ಈಗ ನಿಮ್ಮ ಶ್ರೀಮತಿಯವ್ರನ್ನ ತವ್ರ ಮನೆಯಲ್ಲೇ ಬಿಟ್ಟು ನೀವು ಅನುಭವಿಸ್ತಾ ಇದ್ದೀರಲ್ಲ. ಅಂದಹಾಗೆ ಯಾವಾಗ ಕರೆಸ್ಕೋತೀರಿ ನಿಮ್ಮ ಶ್ರೀಮತಿಯವ್ರನ್ನ?
ಓಹೋ, ನಾನ್ ದಿನಾ ನಿಮ್ಮನೆಗೆ ತಿಂಡಿಗೆ ಬರೋದು ಇಷ್ಟು ಬೇಗ ಬೇಜಾರಾಗೋಯ್ತಾ? ಯಾಕೋ ಇಂಡೈರೆಕ್ಟ್ ಆಗಿ ಪಂಚ್ ಹೊಡಿತಾ ಇದ್ದೀರಾ?
ಓ ಸಾರಿ, ನನ್ನ ಉದ್ದೇಶ ಅದಲ್ಲ. ಬೇಕಾದ್ರೆ ನಿಮ್ಮ ಶ್ರೀಮತಿಯವ್ರು ಬಂದ ಮೇಲೆ ನೀವಿಬ್ರು ಒಟ್ಟಿಗೆ ನಮ್ಮನೆಗೆ ತಿಂಡಿಗೆ ಬಂದ್ಬಿಡಿ. ನೀವು ಒಬ್ಬರೇ ಪರದಾಡ್ತಾ ಇದೀರಲ್ಲ ಅಂತ ಹೇಳಿದೆ. ಆ ತರ ನೀವು ಮಾಡಿದ್ರೆ will be very happy. ಏನ್ ನಿಮ್ಮಿ?
ನಾನು ಅವಳು ಬಾ ಬಾ ಅಂತ ಕಾಗದ ಬರೆದು ಬರೆದು ಸುಸ್ತಾಗೋದೆ ನೋಡಿ. ಈಗ ಅವಳು ಒಂದ್ ತಿಂಗಳು ಬಿಟ್ಟು ಬರ್ತೀನಿ ಅಂತ ಕಾಗದ ಬರ್ದಿದ್ದಾಳೆ.
ಅದು ಒಂದ್ ರೀತಿ ಸರಿನೇ. ಈ ಹೆಣ್ಮಕ್ಳಿಗೆ ತವ್ರ ಮನೆ ಅಂದ್ರೆ ಸಾಕು, ಗಂಡ, ಮನೆ, ಮಠ, ಮಕ್ಕಳು ಎಲ್ಲ ಮರ್ತು ಬಿಡ್ತಾರೆ.
ಎಸ್,
ಇಲ್ಲಿ ವೆಂಕೋಬ್ರಾವ್ ಅನ್ನೋರು ಹೋಗ್ಬಿಟ್ರಾ?
ಹೋಗ್ಬಿಟ್ರಲ್ಲ. ಹೋಗ್ಬಿಟ್ರು ಅಂದ್ರೆ ಆಫೀಸ್ಗೆ ಹೋಗ್ಬಿಟ್ರು ಅಂತ.
ಓ ಹಾಗಾ. ಇಲ್ಲಿ ಎದುರುಗಡೆ ಮನೇಲಿ ಜಗದೀಶ್ ಅನ್ನೋರು ಇದಾರಲ್ಲ,
ನಿಮಗೆ ಜಗದೀಶ್ ಬೇಕೋ ಇಲ್ಲ ಲಾಯರ್ ವೆಂಕೋಬ್ರಾವ್ ಬೇಕೋ ಇಲ್ಲ ಈ ಗ್ರೇಟ್ ಮಿಸ್ಟರ್ ಮಾದ ಬೇಕು?
ಜಗದೀಶ್ ಅನ್ನೋರು ಬೇಕಾಗಿ.
ಇಲ್ಲ ಇದ್ದಾರೆ, ಕರೀತೀನಿ.
ಮಿಸ್ಟರ್ ಗುರು, ಅಂದಾಗೆ ನಿಮ್ದು ಲವ್ ಮ್ಯಾರೇಜು ಇಲ್ಲ ಅರೇಂಜ್ ಮ್ಯಾರೇಜು?
ಅದೊಂಥರ ಹೇಟ್ ಮ್ಯಾರೇಜ್.
ಹೇಟ್ ಮ್ಯಾರೇಜ ಅಂದ್ರೆ?
ಅಂದ್ರೆ ನಾವಿಬ್ರು ಮೊದಲು ಜಗಳ ಆಡಿದ್ವಿ, ಆಮೇಲೆ ಮದುವೆ ಆದ್ವಿ.
ಓ,
ನಿಮ್ದು?
ನಂದು ಒಂಥರ ಲವ್ ಮ್ಯಾರೇಜ್.
ಒಂಥರ ಅಂದ್ರೆ?
ಅಂದ್ರೆ ಮೊದ್ಲು ಲವ್, ಆಮೇಲೆ ಮ್ಯಾರೇಜ್. ಅಂದ್ರೆ ಮೊದ್ಲು ಲವ್ ಮಾಡಿದ್ದೆ ಒಬ್ರನ್ನ, ಮ್ಯಾರೇಜ್ ಆಗಿದ್ದು ಇನ್ನೊಬ್ರನ್ನ.
That's really
Jagadish ಅವರೇ, ನಿಮ್ಮನ್ನ ನೋಡಕ್ ಯಾವ್ದೋ ಹೆಣ್ಣು ಮಗು ಬಂದಿದೆ.
ಹೆಣ್ಣು ಮಗು? ಹುಡುಗಿ ಏನಾ?
ಅದನ್ನೇ ಹೆಣ್ಣು ಮಗು ಅಂತ ಹೇಳಿದ್ದು.
Oh, one second, excuse me.
Carry on, carry on.
ನೀ ಯಾಕೆ ಬಂದೆ ಇಲ್ಲಿ?
ನೀವಂತೂ ನನ್ನ ಕರ್ಕೊಂಡು ಹೋಗೋದಕ್ಕೆ ಬಂದಿಲ್ಲ, ಅದಕ್ಕೆ.
ನಾ ಏನ್ ನಿನ್ನ ಇಲ್ಲಿ ಬಾ ಅಂತ ಕರ್ದಿಲ್ವಲ್ಲ?
ನೀವು ಕರೀದೇ ಇದ್ರು ಬರೋದು ನನ್ನ ಹಕ್ಕು, ಬಂದೆ.
ನೋಡು, ಬಂದ್ ದಾರಿನ ಹಿಡ್ಕೊಂಡು ವಾಪಸ್ ಹೊರಟೋಗ್ಬಿಡು.
ನಾನಿಲ್ಲಿದ್ರೆ ನಿಮ್ ಬಂಡವಾಳ ಬಯಲಾಗ್ಬಿಡತ್ತೆ ಅಂತನಾ?
ನೋಡು, ನಿನ್ ತಕರಾರೆಲ್ಲ ಇಲ್ಲಿ ತೆಗಿಬೇಡ, ನಾನು ಹೇಳ್ತಾ ಇದ್ದೀನಿ.
ಜಗದೀಶ್, ಯಾಕೆ ಬಂದೆ? ಏನ್ ವಿಷಯ?
ಗುರು, ಹಾ ಬನ್ನಿ. ಅದು ನೋಡಿ, ತವ್ರ ಮನೆಯಿಂದ ಒಂದ್ ತಿಂಗಳು ಬಿಟ್ಟು ಬರ್ತೀನಿ ಅಂತ ಲೆಟರ್ ಹಾಕ್ದವಳು ಇವಳು. ಈಗ ಇಲ್ಲಿ ಬಂದ್ಬಿಟ್ಟು ನೀವೇ ಒತ್ತಾಯ ಮಾಡಿ ಕರ್ಕೊಂಬರ್ಬೇಕಿತ್ತು, ಯಾಕೆ ಬರ್ಲಿಲ್ಲ ಅಂತ ಆಗ್ಲೇ ಜಗಳ ಶುರು ಮಾಡ್ಬಿಟ್ಲು. ಬೈ ಬೈ ಗುರು, ಮಂಜು, ಇವರು ಮಿಸ್ಟರ್ ಗುರು ಪ್ರಸಾದ್. ಗುರು, ಇವಳು ಮಂಜು, ನನ್ನ ಮಿಸ್ಸೆಸ್. ಮಂಜು, ನಿನಗೆ ದಾರಿಲಿ ಬರ್ತಾ ಈ ಮನೆ ಹುಡ್ಕೋದ್ರಲ್ಲಿ ಏನೂ ತೊಂದರೆ ಆಗ್ಲಿಲ್ಲ ತಾನೆ?
ಇಲ್ಲ.
ಏನ್ ಜಗದೀಶ್, ನಿಮ್ ಮಿಸಸ್ನ ಇಲ್ಲೇ ನಿಲ್ಸಿ ಮಾತಾಡ್ತಾ ಇರ್ತೀರೋ ಅಥವಾ ಒಳಗಡೆ ಏನಾದ್ರು ಕರ್ಕೊಂಡ್ ಬರ್ತೀರೋ?
ಇಲ್ಲ ಮಿಸ್ಟರ್ ಗುರು, ಪಾಪ ಅವಳು ಈಗಿನ್ನೂ ಊರಿಂದ ಬಂದಿದ್ದಾಳೆ, ಸ್ವಲ್ಪ ಸುಸ್ತಾದಂಗೆ ಬೇರೆ ಕಾಣ್ತಾಳೆ. ಈಗ ನಮ್ಮನೆಗೆ ಹೊರಡ್ತೀವಿ.
ಅದಕ್ಕೆ ನಾನಂತೂ ಅಡ್ಡಿ ಬರೋದಿಲ್ಲಪ್ಪ. Carry on.
ಮನೆ ಖರ್ಚಿಗೆ 500 ರೂಪಾಯಿ ಬೇಕಿತ್ತು.
ಹೇಯ್, ನನ್ನ ಹತ್ತಿರ ಹೋಗೆ.
ಇಲ್ಲ ಅಂದ್ರೆ ಸಂಸಾರ ಹೇಗೆ ಮಾಡೋಕ್ಕಾಗತ್ತೆ?
ಇಲ್ಲಿ ಬಂದು ನನ್ನ ಜೊತೆ ಸಂಸಾರ ಮಾಡು ಅಂತ ನಾನೇ ನಿನ್ನ ಕರೆದಿಲ್ವಲ್ಲ.
ನಿಮ್ಗೆ ಇಷ್ಟ ಇಲ್ಲದೆ ಇದ್ರು ನನ್ಗದ್ರ ಅವಶ್ಯಕತೆ ಇದೆ.
ಆದ್ರೆ ನಿನ್ನ ಅವಶ್ಯಕತೆ ನನಗಿಲ್ಲ.
ಈ ಲಕ್ಷಣಕ್ಕೆ ನಿಮ್ಗೆ ಮದ್ವೆ ಆಗ್ಬೇಕಿತ್ತು.
ತ್ರಿಪುರ ಸುಂದರಿ, ನನ್ನ ಮದುವೆ ಮಾಡ್ಕೋ, ಇಲ್ಲ ಅಂದ್ರೆ ನಾನು ಪ್ರಾಣತ್ಯಾಗ ಮಾಡ್ಬಿಡ್ತೀನಿ ಅಂತ ನಾನೇ ನಿನ್ನ ಬೇಡ್ಕೊಂಡಿರ್ಲಿಲ್ವಲ್ಲ.
ಬೇಡ ಅಂತ ನಿಮ್ ತಂದೆ ತಾಯಿ ಹತ್ರ ಬಡ್ಕೋಬೇಕಾಗಿತ್ತು. ಅವರು ತಾಯಿಗೆ ನನ್ನನ್ ಮದ್ವೆ ಮಾಡ್ಕೊಂಡು ಈಗ ಯಾಕ್ರಿ ನನ್ ಪ್ರಾಣ ತಿಂತೀರಾ? ಅಲ್ಲೇ ಅವರೇನು ನನ್ನ ಸುಮ್ನೆ ಕಳ್ಸಿಲ್ವಲ್ಲ.
ಓ, ಅದಾ ಏನು ತವ್ರ ಮನೆಯಿಂದ ಬಾರಿ ಗಂಟು ಹೊತ್ಕೊಂಬಂದಂಗೆ ಮಾತಾಡ್ತಾ ಇದೀಯಾ?
25,000 ಏನು ಸುಮ್ನೆ ಬರಲ್ಲ ರೀ. ನಮ್ಮಪ್ಪ ನನ್ನ ಬರಿಗೈಲಿ ಕಲ್ಸಿಲ್ಲ. ಅವ್ರು ಕೊಟ್ಟಿದ್ ಬಂಗಾರ ಸ್ಕೂಟ್ರು ಎಲ್ಲ ಮಾರ್ಕೊಂಡ್ ತಿಂದ್ರೆ ನಾನೇನ್ ಮಾಡ್ಲಿ?
ಏಯ್, ಏನೋ ನಾಲ್ಕು ಪುಳಿಗಾಸ್ ತಂದೆ ಅಂತ ನನ್ ಮೇಲೆ ಅಧಿಕಾರ ಚಲಾಯಿಸ್ತಿದೀಯಾ?
ಅಧಿಕಾರ ಚಲಾಯಿಸ್ತಿಲ್ಲ ರೀ, ನಿಮ್ ಕರ್ತವ್ಯ ನೆನಪಿಸ್ತಾ ಇದ್ದೀನಿ ಅಷ್ಟೇ ರೀ. ಕಟ್ಕೊಂಡ್ ಹೆಂಡತಿ ಕಣ್ಣಲ್ಲಿ ನೀರ್ ಬರ್ಸಿದ್ರೆ ಆ ಮನೆ ಉದ್ಧಾರ ಆಗಲ್ಲ ರೀ.
ಅಮ್ಮ ತಾಯಿ, ನಿನ್ನಿಂದ ನನ್ನ ಮನೆ ಉದ್ಧಾರ ಆಗ್ಬೇಕಾಗಿಲ್ಲಮ್ಮ. ಅಲ್ಲ, ನನ್ ಕೈ ಜಗಳ ಕಾಯಕ್ಕೆ ಅಂತಾನೆ ನೀವು ಊರಿಂದ ಬಂದ್ಯಾ?
ಜಗಳ ಮಾಡ್ತಿರೋರು ನೀವು ರೀ. ಹೊರಗಡೆ ಕುಡಿಯೋಕೆ ರೇಸ್ಗೆ ನಿಮ್ ಹತ್ರ ದುಡ್ಡಿರತ್ತೆ, ನಾನ್ ಕೇಳಿದ್ರೆ 500 ರೂಪಾಯಿ ಇರಲ್ವಾ ನಿಮ್ ಹತ್ರ?
ನನ್ ದುಡ್ಡು ನಾ ಏನಾರ ಮಾಡ್ಕೋತೀನಿ, ಅದನ್ ಕೇಳಕ್ ನೀ ಯಾವಳೆ?
ನಾನ್ ನಿಮ್ ಹೆಂಡತಿ ಅನ್ನೋದ್ನ ಪದೇ ಪದೇ ಜ್ಞಾಪಿಸ್ಬೇಕಾ?
ಬೇಡದೆ ಹೆಂಡತಿ ಕಟ್ಕೊಂಡು ಬಾಯೆಲ್ಲ ಬಯಲಾಟ ಆಡೋದು ಗೊತ್ತಿಲ್ಲ ನೋಡು. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ನೀನ್ ಇಲ್ಲಿರೋದು ನನ್ಗೆ ಸ್ವಲ್ಪನೂ ಇಷ್ಟ ಇಲ್ಲ. ನೀ ಅದೆಲ್ಲಿಗಾರ ಹಾಳಾಗೋಗು. ನಿಮ್ಮ ಅಪ್ಪನ ಮನೆಗೆ ಹೋಗ್ತೀಯೋ ಯಾವ್ದಾರ ಕೆರೆ ಬಾವಿ ನೋಡ್ಕೋತೀಯೋ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಒಟ್ನಲ್ಲಿ ಗಂಟು ಮೂಟೆ ಕಟ್ಕೊಂಡು ಇಲ್ಲಿಂದ ರೈಟ್ ಹೇಳ್ತಾ ಇರೋ. ಹಾ, ದಾರಿ ಬಿಡು. ಆಫೀಸ್ ಹೋಗೋ ಟೈಮಲ್ಲಿ ಇದೆಲ್ಲ ದರಿದ್ರ ಕರ್ಮಕಾಂಡಗಳು. ಛೇ!
ನಿರ್ಮಲಾ,
ಏನತ್ತೆ?
ಆ ಜಗದೀಶ್ ಹೆಂಡತಿ ಇವತ್ ತಾನೇ ಊರಿಂದ ಬಂದಿದ್ದಾಳೆ. ಮನೇಲಿ ಏನಿದೆಯೋ ಇಲ್ವೋ.
ಅದಕ್ಕೆ
ಹೊಸ ಸಂಸಾರ ಮಾಡೋದು ಎಷ್ಟು ಕಷ್ಟ ಅಂತ ನಿನ್ಗೇನ್ ಗೊತ್ತಮ್ಮ? ನಿಮ್ ಮಾವನ್ ಮದುವೆ ಮಾಡ್ಕೊಂಡು ನಾನು ಈ ಮನೆಗೆ ಬಂದಾಗ ಇದ್ದಿದ್ದು 4 ಅലുಮಿನ ಪಾತ್ರೆ, ಒಂದು ಸ್ಟವ್. ಬಾಳ ಬಾಳ ಕಷ್ಟಪಟ್ಬಿಟ್ಟಿದ್ದೀನಿ ನೋಡು. ಪಾಪ ಹೊಸ ಮದುವೆ ಆಗಿತ್ ಮರೆ, ಬರ್ಲಿ, ಚೆನ್ನಾಗಿ ಊಟ ಮಾಡ್ಕೊಂಡು ಜಾಲಿಯಾಗಿ ಸಂತೋಷವಾಗಿರ್ಲಿ. ಹೋಗೋಣ, ಕರ್ಕೊಂಡ್ ಬಾ.
ನಾನೇ ಹೋಗ್ಬೇಕಾ?
ಯಾಕೆ ನೀನು ಹೋದ್ರೆ ಏನಾಗುತ್ತೆ?
ಏನೂ ಆಗಲ್ಲ, ಆದ್ರೆ ಇದ್ವರ್ಗೂ ನಾನು ಹೋಗ್ತಿರ್ಲಿಲ್ವಲ್ಲ, ಈಗ ಹೋದ್ರೆ.
ನೋಡು, ಇಷ್ಟು ದಿವಸ ಜಗದೀಶ್ ಒಬ್ಬನೇ ಇದ್ದ ಮನೇಲಿ, ಈಗ ಅವನ ಹೆಂಡತಿ ಬಂದಿದ್ದಾಳೆ. ನಾವ್ ಯಾವಾಗ ಬೇಕಾದ್ರೂ ಹೋಗ್ಬೋದು, ಯಾವಾಗ ಬೇಕಾದ್ರೂ ಬರ್ಬೋದು. ಹೋಗ್ ಕರ್ಕೊಂಡ್ ಹೋಗಮ್ಮ.
ಸರಿ ಅತ್ತೆ,
ಬನ್ನಿ.
ಕೂತ್ಕೊಳ್ಳಿ. ನನ್ನ ಹೆಸರು ನಿರ್ಮಲಾ ಅಂತ, ಎದುರುಗಡೆ ಮನೆ ಗುರುಪ್ರಸಾದ್ ಅವ್ರ ಹೆಂಡತಿ. ಗುರುಪ್ರಸಾದ್ ಅಂದ್ರೆ ಅಂದಾಗೆ ನಮ್ಮತ್ತೆ ನಿಮ್ಮನ್ನ ಕರ್ಕೊಂಬ ಅಂತಂದ್ರು.
ಗೊತ್ತು ಬಿಡಿ. ಈಗ್ಲಾ? ನಾನು ಈಗಷ್ಟೇ ಊರಿಂದ ಬಂದಿದ್ದೀನಿ. ಅಡ್ಗೆ ಮನೇಲಿ ಏನಿದೆಯೋ ಇಲ್ವೋ.
ಅದಕ್ಕೆ ನಮ್ಮತ್ತೆ ನಿಮ್ಮನ್ನ ಕರ್ಕೊಂಡ್ ಬರಕ್ ಹೇಳಿದ್ದು. ಇವತ್ ನೀವ್ ನಮ್ಮನೇಲೆ ಊಟ ಮಾಡ್ಬೇಕು.
ಸುಮ್ನೆ ನಿಮ್ಗೆ ಯಾಕ್ ತೊಂದ್ರೆ?
ಅಯ್ಯೋ, ಇದ್ರಲ್ಲಿ ತೊಂದ್ರೆ ಏನ್ ಬಂತು?
ಹಾಗಲ್ಲ.
ಏನಾಗಲ್ಲ, ಬನ್ನಿ. ಇವಾಗ ನೀವ್ ನನ್ ಜೊತೆ ಬರ್ದೇ ಇದ್ರೆ ನಮ್ಮ ಅತ್ತೆನೆ ಬರ್ತಾರಷ್ಟೇ ನಿಮ್ಮನ್ ಕರ್ಕೊಂಡ್ ಹೋಗಕ್ಕೆ. ಹೇಳಿ, ನನ್ ಜೊತೆನೆ ಬರ್ತೀರಾ ಇಲ್ಲ ನಮ್ಮ ಅತ್ತೆನ್ ಕಳಿಸ್ಲಾ?
ಅರೆ ಬಾ ಮಂಜುಳಾ, ಕೂತ್ಕೋ. ಬಂದಿದ ತಕ್ಷಣ ಯಾಕೆ ಅಡುಗೆ ಮಾಡ್ಬೇಕು ಅಂತ ನಾನೇ ಹೇಳ್ ಕಳ್ಸ್ದೆಮ್ಮ.
ನೀವ್ಯಾಕಮ್ಮ ತೊಂದರೆ ತಗೊಂಡ್ರಿ? ನಮ್ಗ್ಯಾಕೋ ಹಸಿವೆ ಆಗ್ತಿಲ್ಲ.
ಗಂಡನ ಮುಖ ನೋಡಿದ ತಕ್ಷಣ ಅಮ್ಮನಿಗೆ ಹೊಟ್ಟೆ ತುಂಬ ಹೋಯ್ತು. ಹಾ ನೋಡಿದ, ನಾನು ಹೇಳಿದ ಸತ್ಯ, ಗಂಟೆ ಹೊಡಿತು.
ಹಲೋ ಹಲೋ ಹಲೋ, ಯಾರು ಮಾತಾಡ್ತಾನೆ ಇಲ್ವಲ್ಲ?
ಅಮ್ಮ, ಇಷ್ಟು ದಿನ ಫೋನ್ ಕೆಟ್ಟೋಯ್ತಲ್ಲ, ಇವಾಗ ಸರಿಯಾದ್ ನೋಡಿ ಆಟೋಮೆಟಿಕ್ ಆಗಿ ಹೊಡ್ಕೊತೈತಿ.
ನಿಂತರ ನೀನ್ ಹೊಡ್ಕೋತಿಯಲ್ಲ ಹಾಗೆ. ಹಲೋ ಹಲೋ, ಏನಪ್ಪ ಫೋನ್ ಮಾಡ್ತಾರೆ ಮಾತಾಡೋದಕ್ಕಾಗಲ್ಲ.
ಅಮ್ಮ, ಯಾರೋ ಮೂಗ್ರಿರ್ಬೇಕಮ್ಮ ಫೋನ್ ಮಾಡಿರೋರು.
ತಲಾಟೆ ನಿನ್ನಂತಾನೆ ಯಾವನ ಇರ್ಬೇಕು. ನಡಿ ಅಡ್ಗೆ ಮಾಡಿ ನಡಿಯೋ. ಬಂದ್ಬಿಟ್ಟ ಸೌಟ್ ಗೀಟೆಲ್ಲ ಎತ್ಕೊಂಡಿರ್ಲಿ.
ನಮ್ಮತ್ತೆ ಹೀಗೆ ಮಾತ್ ಸ್ವಲ್ಪ ಒರಟು, ಆದ್ರೆ ಮನಸ್ಸು ಮಾತ್ರ ಹೂವಿನ ತರ. ಹಲೋ
ಮಿಸಸ್ ನಿರ್ಮಲಾ ಗುರುಪ್ರಸಾದ್, ನಾನು ಹೇಳೋದನ್ನ ಗಮನ ಇಟ್ಟು ಕೇಳು. ನನ್ನ ಹೆಂಡತಿ ಈಗಷ್ಟೇ ಊರಿಂದ ಬಂದಿದ್ದಾಳೆ. ಅವಳು ನಿನ್ನ ಹತ್ರ ಖಂಡಿತ ಬಂದೇ ಬರ್ತಾಳೆ, ಈಗಾಗಲೇ ಬಂದಿರಲೂಬಹುದು. ಅವಳ ಜೊತೆ ನೀನು ಅತಿ ಸ್ನೇಹ ಆಗ್ಲಿ ಸಲಿಗೆ ಆಗ್ಲಿ ಬೆಳೆಸೋದು ನನಗೆ ಖಂಡಿತ ಇಷ್ಟ ಇಲ್ಲ.
ಯಾಕೆ ತುಂಬಾ ಗಾಬರಿಯಾಗಿದ್ದೀರಾ?
ಇಲ್ಲ, ಏನಿಲ್ಲ, ರಾಂಗ್ ನಂಬರ್.
ನಿರ್ಮಲಾ, ಸ್ವಲ್ಪ ಇಲ್ಲಿ ಬಾರಮ್ಮ.
ಅತ್ತೆ ಕರೀತಾ ಇದ್ದಾರೆ, ಬನ್ನಿ ಹೋಗೋಣ.
My dear wrong number, listen carefully. ನಾನು ಹೇಳ್ದಂಗೆ ನೀನು ಕೇಳದೆ ಹೋದ್ರೆ ಎಲ್ಲ ವಿಷಯನೂ ನಿನ್ ಗಂಡಂಗೆ ತಿಳಿಸ್ಬೇಕಾಗತ್ತೆ.
ಅಮ್ಮರೇ,
ಮಾಧವ್, ಯಾರ್ದು ಫೋನು?
ನಾನು ಹೇಳ್ದಂಗೆ ಕೇಳಲಿಲ್ಲ ಅಂತ ಅಂದ್ರೆ ಎಲ್ಲ ವಿಷಯ ನಿನ್ ಗಂಡನ ಹತ್ರ ಹೇಳ್ತೀನಿ ಅಂತ ಆ ಫೋನಲ್ಲಿ ಹೇಳಿದ್ನಮ್ಮ. ವಾಯ್ಸ್ ಕೇಳಿದ್ರೆ ಆ ಜಗದೀಶಪ್ಪನ ಥರ ಇತ್ತು.